ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. 60+ ಇದ್ದವರಿಗೆ ಈ ವಿಡಿಯೋ ನೀವು ನೋಡಲೇಬೇಕು. ನಾವು ಯಾರನ್ನಾದರೂ ಕಳೆದುಕೊಳ್ಬೋದು, ಆದರೆ ನಮ್ಮನ್ನು ನಾವು ಕಳೆದುಕೊಳ್ಬಾರ್ದು. ಇದು ಭಾಳ ಮಹತ್ವದ್ದು. 60 ವರ್ಷ ಆದ ನಂತರ ನಿಮ್ಮ ಎಲ್ಲ ಜವಾಬ್ದಾರಿಯನ್ನು ಬೇರೆಯವರಿಗೆ ಬಿಟ್ಟುಕೊಡಬೇಕು. ಮಗನಿಗೋ ಮಗಳಿಗೋ ನಿಮ್ಮ ಜವಾಬ್ದಾರಿನ ಬಿಟ್ಟುಕೊಡಬೇಕು. ಆರಾಮಿರೋದನ್ನು ಕಲಿಬೇಕು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ದೇವರಿಗೆ ನಮಸ್ಕಾರ ಮಾಡಬೇಕು, ವಾಕಿಂಗ್ ಮಾಡಬೇಕು ಮತ್ತು ಯಾವುದು ತಿನ್ನಬೇಕು, ಯಾವುದು ತಿನ್ನಬಾರ್ದು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಯಾವ ಚರ್ಚೆ ಮಾಡಬೇಕು, ಎಲ್ಲಿ ಚರ್ಚೆ ಮಾಡಬೇಕು, ಹೇಗೆ ಚರ್ಚೆ ಮಾಡಬೇಕು, ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು ಅನ್ನೋದನ್ನು ತಿಳ್ಕೊಂಡಿರಬೇಕು. TV ನೋಡೋದನ್ನು ಕೂಡ ನೀವು ಬಂದ್ ಮಾಡಬೇಕಾಗ್ತದೆ. ಮನಃಶಾಂತಿ ಇದರಿಂದ ಹದಗೆಡ್ತದೆ. ಮೊಬೈಲ್ ಹಿಡಿದುಕೊಡೋದನ್ನು ಕೂಡ ನೀವು ಬಿಟ್ಟು ಬಿಡಬೇಕಾಗ್ತದೆ. ನೀವೇ ಹೀಗೆ ಮುಂದೆ ಮಾಡುತ್ತಾ ಹೋದರೆ ದೊಡ್ಡ ಸಂಕಟವನ್ನು ನೀವೇ ಅನುಭವಿಸ್ತೀರಿ. ಜೀವನದಲ್ಲಿ ಸಂತೋಷ ಸಿಗಬೇಕಾದ್ರೆ ನಿರಾಳವಾಗಿರಬೇಕು, ಶಾಂತವಾಗಿರಬೇಕು, ಒಳ್ಳೆಯ ಸ್ನೇಹಿತರ ಸಂಘ ಮಾಡಬೇಕು. ನಂತರ ಧ್ಯಾನ ಭಜನೆಯಲ್ಲಿ ನೀವು ಸಮಯವನ್ನು ಕಳಿಬೇಕು. ನಿಮ್ಮ ಎಲ್ಲ ಜವಾಬ್ದಾರಿಗಳನ್ನ ನೀವು ಬೇರೆಯವರಿಗೆ ಬಿಟ್ಟುಕೊಡಬೇಕು. ಅದರಿಂದ ಹಿರಿಯ ನಾಗರಿಕ ಏನು ಕಲಿಬೇಕಂತಂದರೆ, ಕೆಲವು ಬೆಂಕಿ ಹಚ್ಚೋರು ಕೆಳಗಿರ್ತಾರೆ, ಆದರೆ ನೀವು ಮಾತ್ರ ಸೀಟಿ ಉದ್ಕೋತನ ಮೇಲೆ ಇರಬೇಕು. ಇದು ಕುಕ್ಕರ್ನಿಂದ ನೀವು ಕಲಿಬೇಕು. ನಂತರ ಮಿಕ್ಸರ್ ಗ್ರೈಂಡರ್ನಿಂದ ಏನು ಕಲಿಬೇಕಂತಂದರೆ, ಮಿಕ್ಸರ ಹೊಟ್ಟಾಗ ಗರ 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 ತಿರುಗಿ ಕೂಡ, ಅಂದರೆ ಯಾರೋ ಎಷ್ಟೋ ಸಂಕಟನ ಕೊಟ್ಟು ಕೂಡ ನೀವು ಬಾಯಿ ಮುಚ್ಚಿಕೊಂಡೇ ಇರಬೇಕು. ಇನ್ನು ಕಡ್ಡಿ ಪೆಟ್ಟಿಗೆಯಿಂದ ಏನು ಕಲಿಬೇಕಂತಂದರೆ, ಬೆಂಕಿ ಹಚ್ಚೋರು ಭಾಳ ಜನ ಇರ್ತಾರೆ, ಆದರೆ ಅದರ ಬೆಲೆ ಕೇವಲ 50 ಪೈಸೆನೇ ಇದೆ. ಅಂದರೆ ಬೆಂಕಿ ಹಚ್ಚುವವರ ಬೆಲೆ ಯಾವಾಗಲೂ 50 ಪೈಸೆನೇ ಇರ್ತದೆ. ಇದನ್ನು ನೀವು ಗಮನಿಸಬೇಕಾಗ್ತದೆ. ಈ ಮೂರು ಸಂಗತಿಗಳನ್ನು ನೀವು ನೆನಪಿನಲ್ಲಿಟ್ಟುಕೊಂಡು ಉಳಿದ ಜೀವನವನ್ನು ಸಾಗಿಸಬೇಕು. ಒಬ್ಬ ಒಂದು ಮನೆಯಲ್ಲಿ ಲಗ್ನ ಪತ್ರಿಕಾ ತೆಗೆದುಕೊಂಡು ಬಂದಿದ್ದ. ಈತ 60 ವರ್ಷ ಕಟ್ಟಿ ಮೇಲೆ ಕೂತಿದ್ದ. ಆತ ಏನೋ ಭೀಮ ಈಗ ಬಂದೆ ಅಂತ ಹೇಳ್ದ. ಈತ ಅವನನ್ನು ಆ ಯುವಕ ಮಾತಾಡ್ಸಿಲ್ಲ, ಒಳಗೆ ಬಂದ. ಅಂಟಿ ಹೆಂಗಿದಿರಿ, ಏನಿದ್ದೀರಿ, ಎಲ್ಲಿದ್ದೀರಿ ಅಂತಂದಾಗ, ಬಾಪ ಕೂಡು, ಹಾಲು ಕುಡಿ, ಚಹಾ ಕುಡಿ, ಎಲ್ಲಿಂದ ಬಂದು, ನೀರು ಕುಡಿ ಅಂತೇಳಿ ಎಲ್ಲ ಮಾತಾಡಿಸಿ ಮಾತಾಡಿಸಿ ಆತನ ಸಮಾಧಾನ ಮಾಡಿ ಕಳಿಸ್ತಾಯಿದ್ರು. ಇಂಥ ಪ್ರತಿಯೊಂದು ಮನೆಯಲ್ಲಿ ಇದೇ ನಡೀತಾ ಇದೆ. ಯಾಕಂದರೆ ಹಿರಿಯರನ್ನ ಮಾತಾಡ್ಸೋದಿಲ್ಲ. ಈತ ಕಟ್ಟೆ ಮೇಲೆ ಕುಳಿತು ದೇವು ಬಡ್ದಂಗೆ ಕೂತಿರ್ತಾನೆ. ಹೀಗಾಗಿ ಎಲ್ಲ ಕಡೆ ನೋಡ್ರಿ ನೀವು, ಮಹಿಳೆಯರಿಗೆ ಅರ್ಧಂಗೆ ಹಾಯೋದಿಲ್ಲ, ಕೈಯ ಕಾಲ ಬಿದ್ದು ಹೋಗೋದಿಲ್ಲ. ಯಾಕಂದ್ರೆ ಇವ್ರು ಯಾವಾಗಲೂ ಸಭೆ ಸಮಾರಂಭ, ಮದುವೆ, ಹುಟ್ಟಹಬ್ಬ, ಅಲ್ಲಿ ಇಲ್ಲಿ ನಕ್ಕೋತಾ ಕಿಲಿಕಿಲ ಮಾಡ್ಕೋತಾ ಇವ್ರು ಬದುಕ್ತಿರ್ತಾರೆ. ಇವು ಮಾತ್ರ ಕಟ್ಟಿ ಮೇಲೆ ಹೆಣಗತ್ಲೆ ಕೂತಿರ್ತಾನೆ. ಅದಕ್ಕೆ ಹೆಂಡತಿ ಹೇಳ್ತಾರೆ, ಯಾರೋ ಸತ್ತಿದಾರೆ ನೀವು ಹೋಗ್ರಿ. ಈತ ಹೆಣ ಹುರ್ಲಿಕ್ಕೆ ಹೋಗ್ತಾನೆ, ಹೆಣ ಹುಗಿಲಿಕ್ಕೆ ಹೋಗ್ತಾನೆ, ಹೆಣ ಸುಡ್ಲಿಕ್ಕೆ ಹೋಗ್ತಾನೆ. ಕೊನೆಗೆ ಈತ ಹೆಣದಂತೆ ಕೂತಿರ್ತಾನೆ. ಇದನ್ನು ಬಿಡಬೇಕು ನೀವು. 60 ವರ್ಷದವರು ಎಲ್ಲ ಬಿಡಬೇಕು, ನಗುತ್ತಾ ಮೊಮ್ಮಕ್ಕಳ ಜೊತೆ ನಗುತ್ತಿರಬೇಕು. ಧ್ಯಾನ ಮಂದಿರಗಳಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ವಾಕಿಂಗ್ ಹೋಗ್ಬೇಕು ಅಲ್ಲಲ್ಲಿ ನಿಯಮಿತವಾಗಿ ವಾಕಿಂಗ್ ಹೋಗಿ ನಿಮ್ಮ ಶರೀರವನ್ನು ನೀವು ಕಾಪಾಡಬೇಕು. ಆದದ್ದು ಆಗಿ ಹೋಗಿದೆ, ಹೋಗೋದು ಹೋಗಿದೆ. ಮುಂದಿನ ದಿನಗಳನ್ನು ಕ್ಷಣ ಕ್ಷಣ ನೀವು ಜೀವಿಸೋದನ್ನು ಕಲೀಲೇಬೇಕಾಗ್ತದೆ. 60 ವರ್ಷ ಮೇಲ್ಪಟ್ಟವರು ಈ ಸಂಗತಿಯನ್ನು ನೀವು ಗಮನಿಸಲೇಬೇಕು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.